ಆಗಿದ್ದು ಪೊಲೀಸವ್ರನ್ನ ಬೈದಿದ್ದಂಥದ್ದು ನಂದೇ ವಿಡಿಯೋ. ಪೊಲೀಸವ್ರು ಕೇಳಿದ್ದೆ, ಏನ್ರಿ ನಿಮಗೆ 307 ಹಾಕಕ್ಕೆ ಬರ್ತದ, ಏನ್ ಸೆಕ್ಷನ್ ಅಂತ ಓದ್ಕೊಂಡಿದ್ದೀರಿ ನೀವು ಅಂತ ಕೇಳಿದ್ದೆ. ಆ ವಿಡಿಯೋ ಬಹಳಷ್ಟು ಸಂಚಲನ ಮೂಡಿಸಿತ್ತು. ಹಾಗೇನೆ 2022ರಲ್ಲಿ 23,000 ಜನ ಮಕ್ಕಳು CETಯಿಂದ ವಂಚಿತರಾಗಿದ್ರು. ಅದ್ರ ಬಗ್ಗೆ ನಾನು ಬೆಂಗಳೂರಲ್ಲಿ ಬಹಳ ದೊಡ್ಡ ಹೋರಾಟ, ಅದು ಹೋರಾಟ ಅಂತ ಅನ್ಕೊಳ್ಳಿಲ್ಲ, ಇನ್ಫ್ಯಾಕ್ಟ್ ನನ್ನ ಮಗಳು ಇದ್ಲು. ಅದನ್ನ ನ್ಯಾಯ ಕೇಳಕ್ ಹೋದಾಗ ಆದಂತಹ ಸಂಚಲನ ಏನಾಗೋಯ್ತು, ಅವತ್ತು ಬಂದಂತ ವಿದ್ಯಾರ್ಥಿ ತಂದೆ ತಾಯಿಗಳು ವಿದ್ಯಾರ್ಥಿಗಳ ಜೊತೆ ಕೂಡಿ ಅದು ಬಹಳ ದೊಡ್ಡ ಹೋರಾಟನೇ ಆಯ್ತು. ಆ ಹೋರಾಟ ನಾನು ಅಲ್ಲಿಗೆ ಬಿಡಲಿಲ್ಲ. ಪೊಲೀಸರಿಗೆ ಅವಾಗ್ಲೂ ಹೇಳಿದ್ದೆ, ನೋಡಿ ಅರೆಸ್ಟ್ ಮಾಡೋ ತಾಕತ್ತೈತೆ ನನ್ನ ಅಂತ. ಅದನ್ನ ಅಲ್ಲಿಗೆ ತಗೊಂಡೋಗಿದ್ದಂಥದ್ದನ್ನು ನಾನು ಹೈಕೋರ್ಟಲ್ಲಿ ಹಾಕಿ 23,000 ಜನ ಮಕ್ಕಳಿಗೆ ನ್ಯಾಯ ಕೊಟ್ಟೆ. ಅದು ರವಿಕೃಷ್ಣ ಸರಿಗೂ ಗೊತ್ತು. ಅದನ್ನ ಪ್ರತಿ ಇಂಚು ಇಂಚು ಹೇಳ್ತೆ, ಯಾಕಂದ್ರೆ ನಂಗೆ ಆವಾಗ ನೈತಿಕ ಬೆಂಬಲ ಬೇಕಾಗಿತ್ತು, ನನ್ನ ಜೊತೆ ಮಾತಾಡೋಕ್ಕೆ ಒಬ್ಬ ಹೋರಾಟಗಾರ ಬೇಕಾಗಿತ್ತು. ಆಗ ನನಗೆ ಅಂತ ವಿಚಾರಗಳಿದ್ದಾಗ ನಾನು ಸರ್ಗೆ ಫೋನ್ ಮಾಡಿ ಹೇಳ್ತೆ, ಸರ್ ಇದು ಹಿಂಗಾಗಿದೆ, ಕೇಸ್ ಹಿಂಗಾಗಿದೆ, ಇವತ್ತು ರಿಟ್ ಬಂದಿದೆ ಅಂತ. ಸರ್ ಹೇಳ್ತಿದ್ರು, ಇಲ್ಲ ನೀವು ಮುಂದೂಡಿ ಮುಂದೆ ಹೋಗಿ ಆಗತ್ತೆ ಅಂತ. ಆ ಕೇಸ್ನ ಫೈನಲಿ ನಾನು ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ಮುಂದ್ಗಡೆ ಹೋದಾಗ ನಮಗೆ ನ್ಯಾಯ ದೊರಕಿಸ್ಕೊಟ್ಟು 23,000 ಜನ ಮಕ್ಕಳು, ಅದರಲ್ಲಿ ಯಾರ್ಯಾರಿದ್ರು ಗೊತ್ತಾ? ನಾನು ಪೊಲೀಸವ್ರಿಗೆ ಹೋರಾಟ ಮಾಡೋವಾಗ ಒಂದು ಮಾತು ಹೇಳಿದ್ದೆ, ನೀವು ಹೋರಾಟಕ್ಕೇನೋ ನನಗೆ ಅರೆಸ್ಟ್ ಮಾಡ್ತೀರಾ, ನಾನೇನು ಭಯಪಡಲ್ಲ, ಕೇಸ್ ಹಾಕ್ತೀರಾ ಹಾಕಿ, ಏನು ತೊಂದರೆ ಇಲ್ಲ, ಪೆನ್ನು ನಂದೆ ಕೋರ್ಟು ನಂದೆ. ಆದರೆ ಕೇಸ್ ಹಾಕೋಕ್ ಮೊದಲು ನಿಮ್ಮ ಮಕ್ಕಳು ಅಲ್ಲೇ ಇದ್ದಾರೆ, ಹೋರಾಟದಲ್ಲಿ ವಂಚಿತರಾಗಿದ್ದಾರೆ. ಅವ್ರ ಮಕ್ಕಳೆಲ್ಲ ನಮ್ಮ ಜಡ್ಜ್ ಮಕ್ಕಳಿದ್ರು, ಅದು ಹೋಗ್ಲಿ ರೈತರ ಮಕ್ಕಳಿದ್ರು. ಅದು ನನಗೆ, ಯಾಕಂದ್ರೆ ನಾನೊಬ್ಬ ರೈತ ಕುಟುಂಬದ ಹೆಣ್ಮಗಳು, ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಮ್ಮಪ್ಪ ರೈತ, ನಾನು ರೈತ ಕುಟುಂಬ. ಯಾವ ಹಿನ್ನೆಲೆನೂ ಇಲ್ಲದೆ, ವಕೀಲ ವೃತ್ತಿ ಹಿನ್ನೆಲೆನೇ ಇರಲಿಲ್ಲ ನಮಗೆ, ನಾವು ರೈತರು. ವಕೀಲ ವೃತ್ತಿಗೆ ಬಂದಾಗ ನಾನು ಕೂಡ ಅನೇಕ ಕಷ್ಟಗಳನ್ನು ಬಯಸಿದ್ದೀನಿ, ಅದು ಗೊತ್ತಿದೆ ಎಲ್ಲರಿಗೂ, ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಆದ್ರೆ ನನಗನ್ಸುತ್ತೆ, ಧೈರ್ಯ ಒಂದೇ ನಮ್ಮನ್ನು ಕೈ ಹಿಡಿಯೋದು. ಧೈರ್ಯ ಒಂದಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಹಾಗಂತ ಕೆಲವು ಸರಿ ಹೆಣ್ಮಕ್ಳಿಗೆ, ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹೆಣ್ಮಕ್ಳಿಗೆ ಒಂದೆರಡು ಕಿವಿ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನೀವು ಹಿಡಿದಂಥ ಕಾರ್ಯ, ನೀವು ಯಾಕೆ ಆ ಕೆಲಸಕ್ಕೆ ಹೋಗಿದ್ದೀರಿ ಒಂದಿರಬೇಕು. ಎರಡನೇದು, ಆ ಕೆಲಸದಿಂದ ನನಗೆ ಏನ್ ಲಾಭ ಅನ್ನೋದಕ್ಕಿಂತ ನಾನು ಹೇಗೆ ಮುಂದೆ ಹೋಗ್ಬಲ್ಲೆ ಅಂತ ಬರುತ್ತೆ. ಎಲ್ಲ ಕಷ್ಟ ಇದೆ. ನಾನು ರಾಜಕೀಯವಾಗಿ ಬಹಳಷ್ಟು ಈಗ ಎನ್ನೇ ಕೂಡ ರಾಜಕೀಯ ಪಾರ್ಟಿಯಲ್ಲಿದ್ದೆ, ರಾಜಕೀಯವಾಗಿ ಹೆಣ್ಮಕ್ಳು ನೋಡ್ತಾ ಇದ್ದೀನಿ, ಇನ್ನೇನಕ್ಕೂ ಬಳಸ್ಕೊತಾ ಇಲ್ಲ. ಒಂದು ಹೂನಾರ ಹಾಕಕ್ಕೆ, ಒಂದು ಬೊಕ್ಕೆ ಕೊಡಕ್ಕಷ್ಟೆ.
This is a fact of the politicians using the womens. ಬೇಕಾದ್ರೆ ನಂದೊಂದು ವಿಡಿಯೋನ ತುಡುಕ್ ಮಾಡಿ ಫೇಸ್ಬುಕ್ ಅಲ್ಲಿ ಹಾಕ್ಬಿಡಿ. ರಾಜಕೀಯ ಪಕ್ಷದಲ್ಲಿ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇರೋದು ಕೇವಲ ಒಂದು ಬೊಕ್ಕೆ ಕೊಡಕ್ಕೆ, ಒಂದು ಹಾರ ಕೊಡಕ್ಕೆ. ಯಾರಾದ್ರೂ ಬಂದ್ರೆ ತುಂಬಾ ಚೆನ್ನಾಗಿ ರೆಡಿಯಾಗಿ ಅವ್ರ ಮುಂದ್ಗಡೆ ನಿಂತ್ಕೊಂಡು ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ, that's all, end of the matter. Then next ಯಾವ್ದಾದ್ರು ಆಯೋಗದಲ್ಲಿ ಏನಾದರೂ ಒಂದು ಎಲ್ಲಾದ್ರೂ ಪೋಸ್ಟ್ ಇರುತ್ತೆ, ತಗೊಂಬ ನಿಂಗೆ ಒಂದು ಪೋಸ್ಟು, ಇಷ್ಟು ದಿವಸ ನಮ್ಮ ರಾಜಕೀಯಕ್ಕೆ ತೆಗೆದು ಬಿಟ್ಟಿದೀಯಾ ಅಂತ. ಅಷ್ಟು ಬಿಟ್ಟರೆ ಬೇರೆ ಏನು ಕೊಡಲ್ಲ. ನಾನು ಧೈರ್ಯವಾಗಿ ಹೇಳ್ತೀನಿ, ಇಂಥದೊಂದು ಪ್ರಾದೇಶಿಕ ಪಕ್ಷ ನನ್ನ ಹಿನ್ನೆಲೆ ಗೊತ್ತಿರಲಿ. ನಾನು ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ದುಡಿದಿದ್ದೀನಿ, ಹ್ಯೂಮನ್ ರೈಟ್ಸಲ್ಲಿ ಅತಿ ಹೆಚ್ಚು ಇವತ್ತೇನು ಲಲಿತಾ BT Lalitha Nayak ಜೊತೆ ಕೆಲಸ ಮಾಡಿದ್ದೀನಿ, ಅನೇಕ ದೊಡ್ಡ ದೊಡ್ಡ ಕಡೆ ಹೋಗಿ ನೋಡಿದ್ದೀನಿ. ನಾನು ಕೂಡ ಪ್ರಾದೇಶಿಕ ಪಕ್ಷ ಕಟ್ಟಬೇಕು ಅಂತ ಕನ್ನಡ ವೇದಿಕೆಗಳಲ್ಲಿ ಕೆಲಸ ಮಾಡಿದಂಥ ವಿಚಾರದಲ್ಲಿ ಎಲ್ಲೋ ಬೌದ್ಧಿಕ ಮಟ್ಟನೋ ಯೋಚನೆ ಮಾಡೋ ಮಟ್ಟನೋ ನನಗಿಷ್ಟ ಆಗಿಲ್ಲ. ಆದರೆ ನಾನು ನಿಮ್ಮ ಪಕ್ಷದ ಪೇಜನ್ನು, ರವಿಕೃಷ್ಣ ಕೆಲಸವನ್ನು ಯಾವಾಗಲೂ ಲೈಕ್ ಮಾಡ್ತಾ ಇರ್ತೀನಿ, ಕಮೆಂಟ್ರಿ ಮಾಡ್ತಾ ಇರ್ತೀನಿ. Because why ಅಂದರೆ ಬಹುಶಃ ನಿಮ್ಮ ಪಕ್ಷದ ಎಲ್ಲ ವಿಚಾರಗಳು ತಿಳ್ಕೊಳ್ತಾನೆ ಇರ್ತೀನಿ. ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ರವಿ ಜಾಣಿಗರ ಇರ್ಬೋದು, ಮೊನ್ನೆ ಸತ್ತಂತಹ ಲಿಂಗೇಗೌಡರ ವಿಚಾರ ಆಗಿರ್ಬೋದು, ಆಮೇಲೆ ಇನ್ನು ಅನೇಕರು ನನ್ನಲ್ಲಿ ನನ್ಗೆ ಗೊತ್ತು ಯಾರ್ಯಾರು ಏನು ಕೆಲಸ ಮಾಡ್ತಾ ಇದ್ದಾರೆ. ಲಿಂಗೇಗೌಡರ ಧೈರ್ಯ ಅಮೋಘವಾದ. ಒಂದ್ಸರಿ ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ತಾರೆ, ಬಟ್ಟೆ ಬಿಚ್ಚಿ ಹೇಳ್ತಾರೆ ಪೊಲೀಸವ್ರಿಗೆ, ಯಾರಿಗೆ ಧೈರ್ಯ ಇದೆ? ಎಲೆಕ್ಷನ್ ನಿಂತ್ಕೊಳ್ಳುವಂಥ ಕ್ಯಾಂಡಿಡೇಟ್ಸ್ನ ಹೇಗೆ ರೆಡಿ ಮಾಡ್ತಿದ್ದಾರೆ. ಆದರೆ ಯಾಕೋ ಏನೋ ದುರದೃಷ್ಟ ನನ್ನನ್ನು ಸೇರಿಸ್ಕೊಂಡು, ನನಗನ್ಸಿದ್ದು ನನ್ನನ್ನೂ ಸೇರಿಸ್ಕೊಂಡು ಏನಾದರೂ ಒಂದು ಪ್ರಾದೇಶಿಕ ಪಕ್ಷ ಕನ್ನಡಕ್ಕೆ ಈ ನೆಲ ಜಲ, ಈ ನೆಲಕ್ಕೋಸ್ಕರ ಹೋರಾಟ ಮಾಡುವಂಥ ಪಕ್ಷಕ್ಕೇನಾದರೂ ಒಂದು ಪಕ್ಷ ಇದೆ ಅಂದ್ರೆ ಅದು ರಾಷ್ಟ್ರ ಸಮಿತಿ ಪಕ್ಷ. ಸ್ನೇಹಿತರೆ, ಈ ಪಕ್ಷ ಇವತ್ತು ಚಿಕ್ಕದಾಗಿರ್ಬೋದು, ಮನಸ್ಸುಗಳು ಕೆಲವಷ್ಟು ಜನ ಬಂದಿರ್ಬೋದು, ಆದರೆ ಒಂದೊಂದು ದಿನ ನಮಗೆ ರವಿಕೃಷ್ಣ ಅವರು ಒಂದು ಮಾತು ಹೇಳ್ತಿರ್ತಾರೆ, ನಾನು ಬಹಳ ಅವರನ್ನ ನೋಡ್ತಾ ಇರ್ತೀನಿ. ಒಂದು ಹಳ್ಳಿಗೆ ನನಗೆ 5 ಯುವಕರು ಕೊಡಿ, ನಾನು ಈ ನಾಡನ್ನ ಕಟ್ತೀನಿ. ಯಾವ ರೀತಿ ನಾಡನ್ನ ಕಟ್ತೀನಿ? ಕಲ್ಯಾಣ ಕರ್ನಾಟಕ, ಬಸವಣ್ಣನ ಕನಸಿನ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕವನ್ನ, ಭ್ರಷ್ಟ ರಾಜಕಾರಣಿಗಳನ್ನ ಎದ್ದೋಡಿಸುವ ಕರ್ನಾಟಕವನ್ನ ಕಟ್ಟೇ ಕಟ್ತೀನಿ ಅಂತಕ್ಕಂತಹ ಮಾತನ್ನ ಅವ್ರು ಹೇಳ್ತಾರೆ. ಆ ಮಾತು ಯಾವತ್ತು ನಮ್ಗೆ ಯಾಕೋ ಯುವಕರಿಗೆ ಏನಾಗಿದೆ ಗೊತ್ತಾಗ್ತಾ ಇಲ್ಲ. ಸ್ಲೀಪಿಂಗ್ ಮಾಡಲಿದ್ದಾರೋ ಅಥವಾ ಸ್ಲಿಪ್ಪಿಂಗ್ ಮಾಡಲಿದ್ದಾರೋ ಅಥವಾ ಮಲ್ಕೊಂಡೇ ಬಿಟ್ಟಿದ್ದಾರೋ. ಯುವಕರಿಗೆ ಈ ತರ ಮಾತು ಹೇಳುವಂತಹ ವ್ಯಕ್ತಿ ಏನಾದರೂ ಪಾಲಿಟಿಕ್ಸ್ ಅಲ್ಲಿ ಸಿಗ್ತಾರೆ ಅಂದ್ರೆ ರವಿ ಕೃಷ್ಣಾರೆಡ್ಡಿ ಅವರೊಬ್ಬರೇ.
ನಾನು ನಿಮ್ಮನ್ನು ಹೊಗಳಿಕ್ಕಲ್ಲ, ಸುಮಾರು ವರ್ಷಗಳಿಂದ ನಿಮ್ಮ ರಾಷ್ಟ್ರ ಪಕ್ಷ ಜೊತೆ ನಾನು ನಿಮ್ಮ ಎಲ್ಲ ಪೇಜ್ಗಳು ನೋಡ್ತಾ ಇರ್ತೀನಿ, ನಿಮ್ಮ ವಾಕ್ಯಗಳು ನೋಡ್ತಾ ಇರ್ತೀನಿ, ಕಮೆಂಟ್ರನ್ನು ಮಾಡ್ತಾ ಇರ್ತೀನಿ. ಹಾಗಾಗಿ ಸ್ನೇಹಿತರೆ, ಆಮೇಲೆ ಮಹಿಳೆಯರಿಗೆ ಎರಡಿರಬೇಕು. ರಾಜಕೀಯಕ್ಕೆ ಬಂದ್ರೆ ನಮಗೆ 33% ಕೊಡ್ರಿ, 20% ಕೊಡ್ರಿ ಅಲ್ಲ. ಸಂವಿಧಾನ ನಮ್ಗೆ ಯಾವತ್ತೂ ಹೇಳಿಲ್ಲ 30% ಇದೆ ಅಂತ, ನಿಮಗೆ ಸಮಾನ ಹಕ್ಕಿದೆ ಅಂತ ಗೊತ್ತಿರ್ಲಿ.
50%.
ಅದೇ ಸಮಾನ ಹಕ್ಕು ಅಂತ ನಾನು ಭಾಷಣ ಮಾಡಿದಾಗ ಲಾಯರ್ಗೆ ಏನು ಬುದ್ಧಿ ಇದೆ ಹೇಳ್ಬಿಡ್ತಾರೆ, ನಾವೇನ್ ತಗೊಳ್ಳೋದು ಹೆಂಗೆ ಅಂತ. ಬಹಳ ಕಷ್ಟ ಈ ಕೆಲಸ. ಈ ಮಾತಿಗೆ ಬಂದ್ರೆ ಸ್ನೇಹಿತರೆ, ಮೊಟ್ಟ ಮೊದಲ ಬಾರಿಗೆ ನಾನು ಯಾವತ್ತೂ ಮಹಿಳೆಯಾಗಿ ಗರ್ವದಿಂದ ಹೇಳ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಗ್ಗೆ, ಅಲ್ಲಿದ್ದಂಥ ಮಹಿಳೆಯರ ಬಗ್ಗೆ ಸ್ಥಾನಮಾನ ಕೊಡಲಿಲ್ಲ ಅಂತಂದ್ರೆ ಅವರಿದ್ದಂಥ ಸ್ಥಾನಕ್ಕೆ ರಾಜೀನಾಮೆ.